ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ನಿನ್ನೆ ವ್ಲಾಗ್ನ ಇನ್ನೂ ಎಲ್ಲ ನೋಡಿಲ್ವ, ಹೋಗಿ ನೋಡ್ಕೊಂಡು ಬರ್ರಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಹಲೋ ಹಲೋ ವನ್ವಿತಾ, ಹಲೋ ಅನ್, ಹಲೋ ಅನ್, ಹಲೋ ಅನ್, ಹಲೋ. ನಿಂತವ್ ಹೋಗ್ಲಿ. ಹಲೋ ಹಲೋ ಅನ್. ಗಟ್ಟಿ ನಿಂದ್ರ, ನಿಂದ್ರ, ಗಟ್ಟಿ ನಿಂದ್ರ. ಹಲೋ ಹಲೋ ತಗೊಂಡ ಬರ್ರಿ. ಬಾತ ನಿಂದ್ರಕ್ ಆಗಲ್ಲನ? ಕೊಬ್ಬರಿ ತಗೊಂತ. ಹಾಂ, ಡ್ಯಾನ್ಸ್ ಆಡ್ರಿ.
ಹಂಗೆ ಯಾಕೆ ಜಗ್ತಿ ಅದನ್ನ ಎಗ್ಗಿಸ್ತೀನ ಅದನ್ನ?
ಹಲೋ ಅಣ್ಣ, ಹಲೋ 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 ಅಣ್ಣ. ಅಯ್ಯವ್ವ, ಬಂದ್ರಾಕ ಬಕ್ಕಿಯಲ್ಲ. ಹ್ಞೂ ಹಲೋ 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 ಹಲೋ. ನಿಂದಿರ್ತೈತಿ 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 ಇದು ನಿಂದ್ರಾಕ ಅಲ್ತೈತಿ ಇದು. ಹ್ಞೂ.
ಹಲೋ.
ಹಲೋ.
ಧೂಳ ಅನ್ನೋದಿಲ್ಲ, ಹೊಡೆಯಲ್ಲ.
ತಗೋ ಹೊಸಬರಿ. ಯಾಗತ್ತೆ?
ಇಲ್ಲ, ನೀವ ಸರ್ಸುದ್ ನಾನು ಹಿಂಗ.
ಹಂಗ ಮಾಡ್ತಿ?
ಹ್ಞೂ, ಮತ್ತೆ ಇದ್ರಾಗೇನು ಸಾಮಾನು ಅದಾವ ಏನ್ ತಿರಾಕ? ಏನ್ ಧೂಳನೇ ಇಲ್ಲ ಜಾಸ್ತಿ.
ನೋಡ್ರಿ, ಕರೆಂಟ್ ಹೋಗ್ಬಿಟ್ಟಾವು.
ಸರಸ್ರಿ, ನಾನು ನಾ ಕುಂದಿರ್ತೀನಿ ಯವ್ವ.
ಯವ್ವ, ನಿಲ್ತೀಯವ್ವ, ಹಿಂಗೆ ಕೆಳದು ಬಿಡ್ತೀವಿ ಈಗ.
ಇದ್ರ ಮ್ಯಾಗ ಹತ್ತುದು.
ಬಡಗನ ಹತ್ಬಾರ್ದ, ಇನ್ನು ತಗೊಳ್ಳಲ್ಲ.
ಅಲ್ಲಿನ್ನು ಬಾಂಡೆ ಜೋಡಿಸಿಲ್ಲ.
ಬಾಂಡೆ ಜೋಡಿಸಿಲ್ಲ, ಅಡುಗೆ ಮಾಡ್ಬೇಕು.
ನೋಡಲ್ಲಿ ಧೂಳು. ಧೂಳು ಇಲ್ಲ ಅಂತ.
ನೋಡಿಕೆ ಬರೋದ್ಲೆ ಬಿಚ್ಚಿರ್ಲಿಕ್ಕೆ ಜುಟ್ಟ ಹಾಕ್ರಿ, ಜುಟ್ಟ ಹಾಕ್ರಿ, ಜುಟ್ಟ ಹಾಕ್ರಿ, ಹಾಕ್ರಿ. ಬಿಡ್ಬೇಡ್ರಿ ಅವಾಗ, ಹಾಕ್ರಿ ಜುಟ್ಟ ಒಟ್ರು ಕುಡ್ಕೊಂಡು.
ಹಂಗೆ ಯಾಕೆ ಸಿಕ್ಕಿ?
ಹಾಕ್ ಹಾಕ್.
ನೋಡು ನೋಡು.
ಹಾಕ್ ಜುಟ್ಟ ಹಾಕ್. ಅದ್ ಹಿಡ್ಕೊ. ಹಾಕ್ ಜುಟ್ಟ ಹಾಕ.
ನಾನು ನಿಮ್ ತಂಗಿ.
ಹಾಕಿಸ್ಕೋಬೇಕು ನೀನು.
ನೀ ಸುಮ್ಮನೆ ಆಕಿನ ಹಾಕ್ಬೇಕು.
ಹಾಂ, ಹಾಕ.
ಆಕಿ ಹಾಕ್ತೀನಿ ಅಂದ್ರೆ ನೀ ಸುಮ್ಮರು.
ಹಾಂ, ಹಾಕ್. ಹೊಲಸದನೋ.
ನೀ ಸುಮ್ಮನೆ ಆಕಿ ಒಬ್ಬಾಕಿ ಹಾಕ್ಬೇಕು, ಹಾಕಿಸ್ಕೊತೀನಿ ನೋಡ.
ನೀ ಸುಮ್ಮನೆ ಒಂದ್ ಹಾಕಿಸ್ಕೋಬೇಕು.
ಇಲ್ಲ, ಹಾಕ್.
ಮದ ನಿನ್ನ ಶೈಟ್ ಅಣ್ಣಾಕಿ.
ಹೌದ್, ಮತ್ತೆ ಹಾಕ್ತೀನಿ ಅಂದಳಲ್ಲ.
ಹಾ ಹಾ ನೀ ಸಪೋರ್ಟ್ ಮಾಡ್ಬೇಕು ಆಕಿಗೆ.
ನೀ
ಅನ್ವಿತಾ, ನೀ ಒಬ್ಬಾಕಿ ಹಾಕ್ಬೇಕಂದನ.
ಒಟ್ಟ್ ನಾ ಏನ್ ಹೇಳ್ತೆ?
ಕುರ್ಚೆ ತೊಂಬ.
ಹ್ಮ್. ನೋಡಕ್ಕೆ ಹೆಂಗ್ ಮಾಡ್ತಾಳೆ.
ಹ್ಞೂ, ಚಿಕ್ಕಮ್ಮನ ಬಗ್ಲಾಕ್ ಕುಂತ ಗುಂಡಿ ನೀರ್ನ ಕೈ ಎದ್ದಿದ್ಲು. ಅಲ್ಲಿ ಒಂದು ಇದು ನಿಸ್ಕೋ. ಹೀಗೆ ನೋಡಿ, ಹೀಗೆ ಹೀಗೆ.
ಆಕಿನ ಒಬ್ಬಾಕಿ ಬಿಟ್ಟಿ. ನೀನೇ ಬರ್ತೀಯ?
ನಾನು ಹಾಕ್ತೀನಿ ನಿನಗೆ, ಜುಟ್ಟ ಹಾಕ್ತೀನಿ ನಾನು.
ಹಾಕ. ಹಾ. ಹಾಕ. ಹಾ.
ನಿಂದ್ರ.
ಹಾ.
ನಿಂದ್ರ, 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 ನಿಂದ್ರ.
ಅನ್ವಿತನ್ ಕೈಯೆಲ್ಲ ಬರ್ತದೆ. ಏ, ಬಿಡ. ಏ, ಯಾಕೆ ನೀ ಆಚೆ ಕಡೆ ಕೈ ಹಿಡ್ಕೊ.
ಹಾ, ಹಾ.
ನೀ ಹಿಡ್ಕೊ, ಹಿಡ್ಕೊ, ನೀನ್ ಹಿಡ್ಕೊ.
ಹಿಡ್ಕೊ, ನೀ ಹಿಡ್ಕೊ, ನೀ ಹಿಡ್ಕೊ, ಜಗ್. ಹಾ, ಜಗ್.
ಹಿಂಗ್ ಹಿಡ್ಕೊಂಡ್ ಹಿಂಗ್
ನಾನ್ ಸರಿ ಈ ಸರಿ ಗ್ಯಾರಂಟಿ ಗೆದ್ದ.
ನಾವು ನಿನಗೆ ಗದ್ದೆ ಹಾಕ್ತೀವಿ. ಆಕಿನ ಸಲ ಹೋದೆ ಅಂದ್ರೆ.
ಹೋಗ್,
ಮಮ್ಮಿ, ಅತ್ತ ಅಣ್ಣ ಜುಟ್ಟ ಹಾಕ್ರಿ ಅಂತ.
ಹಾ, ನೀನ್ ಹಾಕ್ತೀನಿ ಅಂತಲ್ಲ. ಇನ್ನೊಂದ್ ದಿವ್ಸ ಬಿಟ್ಕೋ ಇಲ್ಲಿ. ಯಾರ್ ಜುಟ್ಟ ಹಾಕೊಂಡು ಬಿಟ್ಕೋ.
ಮಂಜಾನೆ ಬಂದ ಕೂಡಲೇ ಹೇಳಿನಿ.
ಬಸ್ ಸ್ಟ್ಯಾಂಡ್ನಾಗ ಐತಲ್ಲ, ಅಲ್ಲಿ ಕುಂದಿರ್ತೀಯಲ್ಲ, ಆ ಅಂಗಡಿ ಸಿಗ್ತಾವ.
ಅಲ್ಲಿ ರೇಷನ್ ಇರ್ತಾವು. ಅಣ್ಣ ಬೆಲ್ಲ.
ಬೆಲ್ಲದ ಅಂಗಡಿ ಐತಿ, ಬೆಲ್ಲ ಕೂಡ ಅಂತ ಹೋದಿ ಮತ್ತ.
ಬೆಲ್ಲ ಪಾಲಿಸ್ ಗೋಧಿ ತೊಂಬ. ಕೈ ತೊಳ್ಕೊ.
ಅರ್ಧ ಕೆಜಿ.
ಕೈ ತೊಳ್ಕೊಂಡ್ ಹೋಗ. ನಮ್ಮ ಚಪ್ಪಲ್ ಮುಟ್ಟಿ ಹೆಂಗ ಹೋದಿ? ಇಲ್ಲ, ಆಕಿನ ಇರೋದು ಒಪ್ಪತ್ತ.
ಮತ್ತೆ ಈಗಿಗೆ ಹಚ್ಚ, ಆಕಿಗೆ ಯಾಕೆ ಹಚ್ತಿ?
ಹೊರಗ ಮುತ್ತೈದರ್ ನಿಟ್ ಬರಕ್ ಹೊಕ್ಕಿವಲ್ಲ ಈಗ. ನೋಡಲ್ಲ ಅಕ್ಕಿ, ನೋಡಲ್ಲ ಅಕ್ಕಿ.
ಬಾಯ್ ಬಿಟ್ಟು ಹೋಗ್ಬೇಡ, ಹೋಗ್ ಮಾಡು.
ಆ ಬರುವ ಲೈಟ್ ಹಾರಿಸಿ ಬರೋಕಾಯ್ತು.
ಹಂಗ ಬಂದೇನ?
ಹ್ಮ್.
ಕರೆಂಟ್ ಹೋಗಿದ್ವಲ್ಲ.
ರೊಕ್ಕ ಕೊಟ್ಟಿದ್ನಿ ಇಲ್ಲ ಈಗ. ತಿಂದು ಬಂದಿಲ್ಲ, ಮುಗೀತು.
ಮುಗೀತು.
ಏನ್ ಮಾಡತ್ರಿ ಅಕ್ಕ?
ಎದ್ದು ಬರ್ತೀನಿ ನೋಡ್ ಮತ್ತ. ಈಕಿನ ನಾಳೆಗೆ.
ಎದ್ರ ಸಂಬಂಧ ಇದು?
ನಾಳೆಗೆ ಕಡಿವಾರ ಐತಲ್ಲ, ಮುತ್ತೈದೆಯರ್ನ ಇಡ್ಬೇಕಲ್ಲ.
ಹಾ.
ಈಕಿನ ಒಪ್ಪತ್ತಿರದ.
ಮುತ್ತೈದರಿಗೆ.
ಹೆಂಗಿದ್ರು ಅವ ಈಗ ಇಬ್ರು ಬಿಡ್ತಾರ, ನೀನ್ ಐತ್ ಬಿಡು. ನಾ ಇವಾಗ ಮುತ್ತೈದೆಯರ್ನ ಇಟ್ಟು ಬರ್ಬೇಕಲ್ಲ, ಏಳು ಆರು ಆರು ಮನಿಗೆಲ್ಲ.
ಆರ್ ಮನಿ.
ನಾನೇ ಇರ್ತಿದ್ದೆ, ನೀ ಇರೋದ್ರೆ ಬೇಡ, ನಾನೇ ಇರ್ತಿದ್ದೆ.
ಮತ್ತೆ ಯಾಕೆ?
ನೀವ್ ಅಲ್ಲ, ನೀ ಇರ್ತೀನಿ ಅಂದ್ರೆ ಆಕಿ ಬಿಡ್ತಿದ್ದಿಲ್ಲ.
ಇನ್ನೂ ಸಣ್ಣಕ್ಕಿದ.
ಹ್ಮ್.
ಮೂರಕ್ಕೆ ಹೋದ ಶನಿ 10ರ ನಿಂದಿರ್ಬೇಕಲ್ಲಿಕಿ.
ಏ ಗೊಗವ, ಗೊಗವ.
ಇವು ಮನ್ಯಾಗ ಇದ್ದಿದ್ದಿಲ್ಲ.
ಅನ್ವಿತಾ.
ಬೇ.
ಅನ್ವಿತಾ.
ಮನ್ಯಾಗ ಇದ್ದಿದ್ದಿಲ್ಲ ನಮ್ಮ ಮಾಮ ತನ್ನ ನಿಂತಾವ ಇವನ್ನ.
ಮಮ್ಮಿ ಬಾಯ್ ಹತ್ತಿರ.
ಈಕಿಗೂ ಹಚ್ಚಿದ್ರಿ ಚಿನ್ನಕ್ಕೂ.
ಹಚ್ಚಾರ ನೋಡು.
ಚಿನ್ನಿ, ಕುಂಕುಮ ಹಚ್ಕೊಂಡಿರೆ? ಬಾಳ್ ಮುದ್ದೆದ ಐತಿ ಚಿನ್ನಕ್ಕ. ಈಕಿ ನೋಡಿ ಈಕಿ. ಏನ್ ಅಲ್ಲ, ಆರು ಬಟ್ಟಲ್ದಾಗ ಹಾಕಿ ಕೊಡ್ತೀನ ಒಂದ್?
ಏ ನಿಂದಿರ್ತಾ.
ಒಂದ್ ಬಟ್ಟಲ್ದಾಗ ಹಾಕಿ ಕೊಡ್ತಾರ, ಒಂದ್ ಮನಿಗೆ ಹೋಗಿ ಬರ್ಬೇಕು. ಒಂದ್ ಬಟ್ಟಲ್ದಾಗ ಹಾಕಿ ಕೊಡ್ತಾರ, ಒಂದ್ ಮನಿಗೆ ಹೋಗಿ ಬರ್ಬೇಕು. ಒಂದ್ ಬಟ್ಟಲ್ದಾಗ ಹಾಕಿ ಕೊಡ್ತಾರ, ಒಂದ್ ಮನಿಗೆ. ಹೌದು.
ಏ ಇಲ್ಲ, ಇವ್ ಎರಡಕ್ಕೂ ಹಾಕು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ನಮ್ಮೂರು ಕಡಿವಾರದ ಹಿಂದಿನ ದಿನ ನಮ್ಮ ಮನೆ ವತಿಯಿಂದ ಆರು ಜನ ಮುತ್ತೈದೆಯರನ್ನ ಇಡೋ ಪದ್ಧತಿ ಐತಿ. ಸೊ ಹಾಗಾಗಿ ಈಗ ಆರು ಜನ ಮುತ್ತೈದೆಯರನ್ನ ಇಟ್ಟು ಬರಕಂತೇಳಿ ಹೊಂಟೇವಿ. ಸೊ ದೈದ್ಯರು ಮುತ್ತೈದೆಯರ್ನ ಇಡಕ್ಕೆ ಅಂಥೇಳಿ ಕುಂಕುಮ, ಕೊಬ್ಬರಿ ಎಣ್ಣೆ ಮತ್ತು ಎಲೆ ಅಡಿಕೆ ಇದನ್ನೆಲ್ಲ ಕೊಡ್ತಾರೆ. ಸೊ ತಮ್ಮ ಹೋಗಿ ತೊಗೊಂಡು ಬಂದ ನೋಡ್ರಿ. ಅದರಲ್ಲಿ ಈಗ ಕೊಬ್ಬರಿ ಎಣ್ಣೆ ಮತ್ತು ಕುಂಕುಮ ಹೋಗಿ ಕೊಟ್ಟು ಬರಬೇಕು ಮುತ್ತೈದೆಯರಿಗೆ. ನಾಳೆಗೆ ಮುತ್ತೈದೆಯರಿಗೆ ಇರ್ಬೇಕು ನೋಡ್ರಿ ನಿಮ್ಮ ಮನೆಯೊಳಗೆ ಯಾರಾದರೂ ಅಂತೇಳಿ ಹೇಳಿ ಬರಬೇಕು.
ಅಜ್ಜಿನ ಕಳ್ಸಿಲ್ಲ. ಸೊ ನೋಡ್ರಿ, ಈಗ ನಾಳೆಗೆ ಕಡವಾರ ಇರೋದ್ರಿಂದ ನಮ್ಮ ಮನ್ಯಾಗ ಮುತ್ತೈದೆಯರ್ನ ಇಡೋ ಪದ್ಧತಿ ಐತಿ. ಆರು ಮನೆಗೆ ಮುತ್ತೈದೆಯರ್ನ ಇಟ್ಟು ಬರಬೇಕು. ಸೊ ಅವ್ರಿಗೆ ಎಣ್ಣೆ ಕೊಟ್ಟು ಕುಂಕುಮ ಹಚ್ಚಿ ಬರಬೇಕು. ಸೊ ನಾನು ತಂಗಿ ಹೊಂಟೇವಿ, ಬರ್ರಿ ಹೋಗೋಣ.
ಈಕಿನ ಪಾಳೆ.
ನನ್ನ ಕುಂದ್ರಸ್ಬೇಕಂತ ಮಾಡ್ಯಾರ ಈ ಸಲ.
ನಮ್ ಚಿನ್ನಿ ದೊಡ್ಡಕ್ಕಿದ್ದಿದ್ಲ ಅಂದ್ರ ಐಕಿನ ಕುಂದಿರ್ತಿದ್ಲ. ಅಂಬ ಐತಲ್ಲ. ಸೊ ನೋಡ್ರಿ, 5 ಮನೆ ಇಟ್ಟೈತಲ್ಲ ಈಗ.
ಅವನ ಒಂದ್ ಮನೆ ಇಟ್ಟು ಬಂದ.
ಇಲ್ಲೇನು ಆರಾಮದೇವಪ್ಪಿ. ಕಾಲಾಗನ ಮುಕ್ಕೊಂಡ ನೋಡಿ. ಏನೇನ್ ಏನ್ ಮಾಡಕತ್ತೀರಿ ಮಾವ ಇಬ್ರು ಸೇರ್ಕೊಂಡು? ಎಂತ ಕೆಲಸ ಮಾಡಕತ್ತೀರಿ ಹೇಳ್ರಿ ನಮ್ಗೊಂದಿಟ್ಟು.
ಸೊ ನೆಕ್ಸ್ಟ್ ನೋಡ್ರಿ, ಈಗ ಊಟ ಮಾಡೋ ಟೈಮ್. ತಂಗಿ ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡಕ್ಕಂತ ಎಲ್ಲರಿಗೂ. ಅಪ್ಪಗೆ ಈಗ ಅವ್ವ ಊಟಕ್ಕೆ ಕೊಡಕ್ಕಂತ ಊಟಕ್ಕೆ ಬಂದಾರ. ಈಗ ಸ್ವಲ್ಪ ಒಬ್ಬರೊಬ್ಬರು ಬಂದು ಈಗ ಉಣ್ಣಾಕಂತಾರ. ಆ್ಯಕ್ಚುಲಿ ಸಣ್ಣ ತಂಗಿನ ಮುತ್ತೈದೆಯರ್ನ ಇಟ್ಟು ಬರಕ್ಕೆ ಅಂತೇಳಿ ಹೊಂಟಿದ್ಲ. ಬಟ್ ನಾನು ರೊಟ್ಟಿ ಮಾಡ್ತೀನಿ ಅಕ್ಕ, ನೀವೇ ಹೋಗಿ ಮುತ್ತೈದೆಯರ್ನ ಇಟ್ಟು ಬರ್ರಿ ಅಂತಂದು ನಾನು ದೊಡ್ಡ ತಂಗಿ ಹೋಗಿ ಇಟ್ಬಿಟ್ಟು ಬಂದ್ವಿ ನೋಡ್ರಿ. ಈಗ ಮೈದ್ನ ಮತ್ತು ತಮ್ಮ ಊಟ ಮಾಡಕ್ಕಂತಾರ.
ಆಯ್ತಾ ಆಯ್ತಾ, ಫೋನ್ ಮಾಡಕತ್ತೀರಿ?
ಸಲ ಬರ್ರಿ.
ಹಾಸಿದ್ರಿ ರಾಮ್ ಇವತ್ತು ಮಳಗಿ ಮೇಲೆ ಮುಕ್ಕೊಂಡ ನೋಡ್ರಿ.
ಬೇಯವ ಚಾ ಪೀಸ್ ಇನ್ನ ಒಂದು.
ಆಯ್ತಾ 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 ಆಯ್ತಾ, ಆಟ ಆಡಕತ್ತೀರಿ? ಆಯ್ತಾ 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 ಆಯ್ತಾ. ನಮ್ಮ ಚಿನ್ನಿ ನೋಡ್ರಿ, ಡೈಲಿ ಹಾಸಿಗೆ ಹಾಸಿಂದ ಒಂದು ತಾಸು ಆಯ್ತೈತಿ. ಫುಲ್ ಜೋರ್ ಆಟ ಜೋರ್ ನಡ್ದೈತ್ರಿ ನಮ್ಮ ಚಿನ್ನಿದು. ಒಂದ್ ತಾಸು ಆಟಾಡ್ದ ತನ ಮುಕ್ಕೋತಾಳ. ಆಟಾಡ ಆಟಾಡ ಹಾಸಿಗೆಗ ಬಿಡಾರ್ರಿ. ಅದ್ರಿ ಒಲ್ಲದ್ರಿ ಒಲ್ಲದ್ರಿ. ಗುಡ್ ನೈಟ್ ಹೇಳ ಎಲ್ಲರಿಗೂ. ಗುಡ್ ನೈಟ್ ಗಾಯ್ಸ್, ನಾವು ಮಳಗಿ ಪಚ್ಚೊಂಡಿವಿ, ಎಲ್ಲರೂ ಹೊಸರು. ಗುಡ್ ನೈಟ್ ಅಂತೇಳಿ. ಯಾಕ? ಹ್ಮ್ ಫೋನ್ ಮಾಡ್ತೀರಿ? ಹಾಂ, ಒಂದು ಚೈ ಬಿಡ್ರಿ, ಒಂದು ಚೈ ಬಿಡ್ರಿ ಅಕ್ಕಗ. ಚಿನ್ನಿ ಪಚ್ಚೊಂದಿರಿ? ಹಾಂ, ಪಚ್ಚೊಂದಿರಿ ಚಿನ್ನಿ? ತೇತೆ ತೇತೆ ನೋಡ್ರಿ, ನಮ್ಮವ್ವ ಮಾಳಿಗೆ ಮ್ಯಾಗ ಮತ್ತೆ ಸೊಳ್ಳೆ ಪಡ್ತಿ ಕಟ್ಟಕತ್ತಾಳ. ಗಾಳಿಗೆ ಏನು ಸೊಳ್ಳೆ ಇರಂಗಿಲ್ಲ ಅನ್ಸುತ್ತೆ.
ಇದು ಅಲ್ರ ಅಂತಾರ ಸೊಳ್ಳೆ ಪಡ್ದೆ.
ಯಾರು ನಾ ಸೊಳ್ಳೆ ಹೋಗಿಸ್ತೇನೆ ನೀನು. ಇದು ಎಲ್ಲಿ ಕಟ್ತಿದ್ದಿ? ಇದು ಬರ್ಲಾಗ ಇವ್ರು ತಗೊಂಡಾರ ಮತ್ತೆ.